ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಲವ್ ರೆಡ್ಡಿ ಟೀಮ್ ಇದೆ, ಸಕ್ಸಸ್ಫುಲ್ ಟೀಮು, ಮಾತಾಡ್ಸೋಣ.
Hi sir, ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ
ನಮಸ್ಕಾರ ಸರ್, ಚೆನ್ನಾಗಿದ್ದೀರಿ?
ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಮೇಡಮ್? ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ ಸರ್, ಚೆನ್ನಾಗಿದ್ದೀವಿ.
ಚೆನ್ನಾಗಿದೆ.
ನೀವು ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ. ಲವ್ ರೆಡ್ಡಿ ಅಂತ ಇಟ್ಟಿದ್ದಾರೆ ಟೈಟಲ್ಲು. ಆಲ್ರೆಡಿ ತೆಲುಗಿನಲ್ಲಿ ಹಿಟ್ಟಾಗಿದೆ ಸಿನಿಮಾ, ಈಗ ಕನ್ನಡಕ್ಕೆ ತರ್ತಾ ಇದ್ದೀರಾ.
ಹ್ಞೂ,
ಫಸ್ಟು ಕಂಗ್ರ್ಯಾಚುಲೇಷನ್ಸ್ ಟೀಮ್ಗೆ.
Thank you.
Q
ಇವತ್ತಿನ ಕಾಲದಲ್ಲಿ ಒಂದು ಸಿನಿಮಾ ಗೆದ್ದಿದೆ ಅನ್ನೋದೇ ತುಂಬ ಕಷ್ಟ.
ಹೌದು.
ಸೊ ಆ ಥರದ್ರಲ್ಲಿ ನಿಮಗೊಂದು ಗೆಲುವು ಆಲ್ರೆಡಿ ಸಿಕ್ಕಿದೆ. ಸೊ ಈ ಕನ್ನಡಕ್ಕೆ ಬರ್ತಾ ಇದ್ದೀರಾ. ಮೊದಲನೇದಾಗಿ ಲವ್ ರೆಡ್ಡಿ ಅಂತ ಇಟ್ಟಿದ್ದೀರಲ್ಲ, ನಿಮ್ಮ ಪ್ರಕಾರ ಲವ್ ಅಂದರೆ ಏನು?
ಹ್ಞೂ, ಪ್ರೀತಿ ಅಂದರೆ ಒಂದು ನಂಬಿಕೆ, ನಂಬಿಕೆ, ಹುಚ್ಚು ಪ್ರೀತಿ.
ನಂಬಿಕೆ. ಹಾಂ ಹಾಂ
ಅಂದರೆ ಒಬ್ಬರನ್ನ ಏನೋ ಅಂದರೆ ಅದನ್ನ ಹೆಂಗೆ ಹೇಳೋದು, ಜಾಸ್ತಿ ಏನೋ ಇಷ್ಟಪಡೋದು ಅಷ್ಟೆ.
ಹ್ಞೂ ಹ್ಞೂ
ಕೋಪ ಬಂದರು, ಏನೇ ಮುನ್ಸ್ಕೊಂಡ್ರು, ಏನೇ ಇದ್ದರೂ ಕೂಡ ಒಬ್ಬ ಒಬ್ಬ ಮನುಷ್ಯನ ಅವೆಲ್ಲ ಪಕ್ಕಕ್ಕಿಟ್ಟು ಪ್ರೀತಿ ಇಷ್ಟಪಡ್ತಾರಲ್ಲ, that's that's Preethi.
ಹ್ಞೂ ಹ್ಞೂ Okay madam, ನಿಮ್ಮ ಪ್ರಕಾರ ಲವ್ ಅಂದರೆ?
ಲವ್ ಅಂದರೆ ರೆಸ್ಪೆಕ್ಟ್.
ರೆಸ್ಪೆಕ್ಟು. ಓಕೆ.
ರೆಸ್ಪೆಕ್ಟ್ ಇರಬೇಕು, ಇಷ್ಟ.
ಹ್ಞೂ
ಇವ್ರು ಹೇಳ್ದಂಗೆ ಇಷ್ಟ, ರೆಸ್ಪೆಕ್ಟ್, ನಂಬಿಕೆ.
ಹ್ಞೂ ಹ್ಞೂ ಸರ್, ನಿಮ್ಮ ಪ್ರಕಾರ?
ಅಂಡರ್ಸ್ಟ್ಯಾಂಡಿಂಗ್.
<laughs> ನೀವು ಕೊಟ್ಟಿದ್ದು ಹಾಂ
ಸೊ ನಂಬಿಕೆ, ರೆಸ್ಪೆಕ್ಟ್, ಅಂಡರ್ಸ್ಟ್ಯಾಂಡಿಂಗ್.
ಹಾಂ ಹ್ಞೂ
ಅಂಡರ್ಸ್ಟ್ಯಾಂಡ್.
ಓಕೆ,
ನೀವು ಕೊಟ್ಟಿದ್ದು ಉತ್ತರ ಎಲ್ಲ ನೈಂಟೀಸ್ ಕಿಡ್ಸ್ ಅಂತ ಗೊತ್ತಾಗ್ಬಿಡ್ತು ಉತ್ತರದಲ್ಲಿ.
ಹೌದು
ಹಾಂ,
ಹೌದು.
ಹೌದು ಹೌದು,
Yeah yeah nineties kids sir.
ನಿಮ್ಮ ಫಿಲ್ಮಲ್ಲೂ ಬರುತ್ತಲ್ಲ, ಅಂದರೆ ಕಣ್ ಕಣ್ಣಲ್ಲೇ ಮಾತಾಡ್ತೀರಾ, ಸೊ ಮನಸ್ಸಿಂದ ಲವ್ ಮಾಡೋ ಪ್ರೀತಿ ಅಂತ.
ಹ್ಞೂ
ರಿಯಲ್ ಆಗು ನಿಮ್ಗೆ ಲವ್ ಅಂದರೆ ಅದೇ, ಸಿನಿಮಾದಲ್ಲೂ ಆ ಕ್ಯಾರೆಕ್ಟ್ ಹೇಳಿರೋದು ಅದೇ ಲವ್.
ಹ್ಞೂ
ಅದಕ್ಕೆ ಅದನ್ನೇ ತೆಗ್ದಿದ್ದೀವಿ.
ಅಂದರೆ ಇದು ಒಂದು ಒಂದೊಂದು ಹಾನೆಸ್ಟ್ ಲವ್ ಸ್ಟೋರಿ. ಯಾ,
ಹ್ಞೂ ಹ್ಞೂ ಸರ್, ಕತೆ ಎಲ್ಲ ಹೆಂಗೆ ಶುರುವಾಗಿದೆ ಅಂದರೆ ರಿಯಲ್ ಸ್ಟೋರಿ ಅಂತ ಕೇಳ್ಪಟ್ಟೆ, ಇನ್ಫ್ಲೂಯೆನ್ಸ್ ಆಗಿ ಮಾಡಿದ್ದು ಅಂತ.
ಹಾಂ, ಇದೊಂದು ನೈಜ ಕತೆ, ಬಾಗೇಪಲ್ಲಿ ಬಾರ್ಡ್ರಲ್ಲಿ ನಡೆಯುವಂಥ ನೈಜ ಕತೆ, ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ.
ಹ್ಞೂ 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 ಹ್ಞೂ
ನಮ್ಗೆ ಆ ಲೈನ್ ತುಂಬ ಇಷ್ಟ ಆಗಿ ನಮ್ಮ ಏರಿಯಾ ಸಿನಿಮಾ ಲೈನ್ನ ಡೆವಲಪ್ ಮಾಡ್ಬೇಕನ್ನಿಸಿ ಮಾಡಿರುವಂಥ ಸಿನಿಮಾ ಇದು.
ಹ್ಞೂ ಹ್ಞೂ ಅಂದರೆ ಆ ಇನ್ಸಿಡೆಂಟ್ ನಡೆದಿತ್ತಲ್ಲ, ಅದು ನಿಮಗೆ ಹೆಂಗೆ ಗೊತ್ತಾಯಿತು? ಅಥವಾ ನಿಮ್ಮ ಫ್ಯಾಮಿಲಿನ, ಫ್ರೆಂಡ್ಸಾ, ಊರ
ನಮ್ಮ ಫ್ರೆಂಡ್ಸ್, ನಮ್ಮ ಫ್ಯಾಮ್ಲಿ ಕಡೆಯಿಂದಲೇ ಗೊತ್ತಾಗಿರೋದು.
ಗೊತ್ತಾಗಿರೋದು?
ಹ್ಞೂ, ಅಂದರೆ ಟೌನ್ ಅಂದರೆ ಈಸಿಯಾಗಿ ಸ್ಪ್ರೆಡ್ ಆಗುತ್ತಲ್ಲ ಅಂತ.
ಹಾಂ, ಗೊತ್ತಾದಾಗ ಸಿನಿಮಾ ಮಾಡ್ಬೇಕಂತ ಅನಿಸಿದ್ದು ಒಂದು ಎಲಿಮೆಂಟು ಏನು ಇಷ್ಟ ಆಯ್ತು ನಿಮಗೆ?
ಸರ್, ನಾರಾಯಣ್ ರೆಡ್ಡಿ ಅನ್ನೋ ಕ್ಯಾರೆಕ್ಟರ್ ಇದೆಯಲ್ಲ, ಅವನ ಪ್ಯೂರಿ ಆಫ್ ಲವ್, ಪ್ರೀತಿ ಮೇಲಿರುವಂಥ ಗೌರವ ಆ ಹುಡುಗನಿಗೆ ಅಂತ ಕಂಟೆಂಟ್.
ಹ್ಞೂ ಹ್ಞೂ ಹ್ಞೂ
ನೈಂಟೀಸ್ ನೀವು ಹೇಳಿದ್ರಲ್ಲ, ನೈಂಟೀಸ್ ಕಿಡ್ಸ್ ಅಂತ, ನೈಂಟೀಸ್ ಕಿಡ್ಸ್ ಯಾವ ಥರ ಇರುತ್ತೆ ಪ್ಯೂ ಪ್ಯೂರಿಟಿ ಲವ್ವಲ್ಲಿ, ಆ ಪ್ಯೂರಿಟಿ ಇದೆ ಅಲ್ಲಿ ಈ ನಮ್ಮ ಲವ್ ರೆಡ್ಡಿ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾರಾಯಣ್ ರೆಡ್ಡಿ ಕ್ಯಾರೆಕ್ಟರ್ ಕಂಪ್ಲೀಟ್ಲಿ ಒಂದು ಒನ್ ಸೈಡ್ ಲವರ್ ಆದರೂ ಕಂಪ್ಲೀಟ್ ಪ್ಯೂರ್ ಲವರ್ ಅವನು,
ಹ್ಞೂ ಹ್ಞೂ ಹ್ಞೂ
ಒಂದು ಒಂದು ಹಾನೆಸ್ಟಿ ಇದೆ ಒಂದು
ಆನೆಸ್ಟಿ.
ಹ್ಞೂ ಹ್ಞೂ ಹ್ಞೂ
ಪ್ರೀತಿಲಿ. ತುಂಬ ತು ಅಂದರೆ ಒಂದು ಹುಡುಗಿನ ಎಷ್ಟು ಹಾನೆಸ್ಟಾಗಿ ಪ್ರೀತಿ ಮಾಡ್ತಾರೆ ಗುರು ಅನ್ನೋ ಒಂದು ಇದಿರುತ್ತೆ.
ಹ್ಮ್
ಸೊ ಅದು ತುಂಬ ಇಷ್ಟ ಆಗಿ, ಆ್ಯಂಡ್ ಆಲ್ಸೋ ಒಂದು ಎಳೆ ಇದೆ ಇದರಲ್ಲಿ, ಅನ್ಟೋಲ್ಡ್ ಅಂತಲೇ ಹೇಳ್ಬೋದು.
ಹ್ಮ್
Because ಏನು ಪ್ರೀತಿ ಸುತ್ತ ನಡೆಯುವಂಥ ಕಥೆಗಳು ಎಲ್ಲ ಎಕ್ಸ್ಪ್ಲೋರ್ ಮಾಡಿಬಿಟ್ಟಿದ್ದಾರೆ ಲವ್ ಸ್ಟೋರೀಸ್ನ.
ಹ್ಮ್ ಹ್ಮ್ hmm hmm
All kind of love love stories are explored, but ಎಷ್ಟೇ ಹೇಳಿದ್ರು ಕೂಡ ಏನೋ ಒಂದು ಹೊಸದಾಗಿ ಹೇಳೋದಕ್ಕೊಂದು ಇದಿರುತ್ತೆ ಪ್ರೀತಿಲಿ.
ಹೌದೌದು. ಹ್ಮ್
ಸೊ ಇದ್ರ ಇದು ನಮ್ಮ ಲವ್ ರೆಡ್ಡಿಲಿ ಒಂದು ಒಂದು ಅನ್ಟೋಲ್ಡ್ ಲವ್ ಸ್ಟೋರಿ ಅಂತಲೇ ಹೇಳ್ಬೋದು.
ಹ್ಮ್
ಒಂದು ಎಳೆ ಇದೆ, ಅದು ತುಂಬ ಹೊಸದಾಗಿ ಪ್ರಯತ್ನ ಮಾಡಿದ್ವಿ ಸ್ಕ್ರೀನ್ ಪ್ಲೇಲಿ.
ಹ್ಮ್ ಮೇಡಮ್.
ನಮ್ಮದೊಂಥರ ಅಂದರೆ ಹೋಗ್ತಾ ಹೋಗ್ತಾ ಒಂದು ಡ್ರಗ್ ಅಡಿಕ್ಟ್ ಆಗ್ತೀವಲ್ಲ, ಆ ಥರ ಸಿನಿಮಾ ಬಿಗಿನಿಂದ ಕೊನೆ ಅಷ್ಟು ಓವರ್ ಅಷ್ಟರಲ್ಲಿ ಆ ಡ್ರಗ್ ಅನ್ನೋದು ಮೈಂಡಲ್ಲಿ ಏರೋಗ್ಬಿಡುತ್ತೆ.
ಹ್ಮ್ ಹ್ಮ್
ಆ ಥರ ಕ್ಲೈಮ್ಯಾಕ್ಸ್ ಬರೋ ಅಷ್ಟರಲ್ಲಿ ನೀವು ಕಂಪ್ಲೀಟ್ ಅಡಿಕ್ಟ್ ಆಗಿಬಿಡ್ತೀರ ಸಿನಿಮಾಗೆ, ಆ ಥರ ಬರುತ್ತೆ ಇದು movie.
Hmm
Climax is like never expected movie ಇದು.
ಹ್ಮ್ madam, cinema ರಂಗ ಬಂದು ಇಷ್ಟು ವರ್ಷ ಆದ್ರೂ ಎಷ್ಟೆಲ್ಲ ಜಾನರ್ ಸಿನಿಮಾ ಬಂದ್ರೂ ಲವ್ ಸ್ಟೋರಿಗೆ ಸಾವಿಲ್ಲ, ಅದು ನೆವರ್ ಎಂಡಿಂಗ್, ಅದು ಬರ್ತಾನೆ ಇರುತ್ತೆ ಲವ್ ಸ್ಟೋರಿಗಳು.
ಹೌದು ಸರ್, ನಿಜ ನಿಜ, ಹೌದು.
ಸೊ ಅದ್ರ ಬಗ್ಗೆ ಹೆಂಗೆ ಅನ್ಸುತ್ತೆ ಅಂದರೆ, ಮತ್ತೆ ಬಂದ್ರೂ ಮತ್ತೆ ಲವ್ ಸ್ಟೋರಿ ಅದರಲ್ಲೂ ಹೊಸದನ್ನು ಹುಡುಕ್ಬೇಕಲ್ಲ, ಸೇಮ್ ಹುಡುಗ ಹುಡುಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಲವ್, ಬ್ರೇಕಪ್ಪು.
ಹ್ಞೂ ಹೌದು ಸರ್, ಎಲ್ಲ ಲವ್ ಸ್ಟೋರಿಯಲ್ಲೂ ಹೊಸ್ದಾಗೇ ಇರುತ್ತೆ ಸರ್.
ಹ್ಞೂ
because may be ಹೊಸ ಆ್ಯಕ್ಟರ್ಸು, ಆರ್ಟಿಸ್ಟ್ ಎಲ್ಲ ಹೊಸದವ್ರು ಇರಬೇಕು, ಅಲ್ಲಿ ಆಗೋ ಪ್ರಾಂತ್ಯ ಹೊಸದಿರಬೇಕು, ಲೈಕ್ ಮಾ ಅವ್ರು ಮಾತಾಡೋದು ಪ್ರತಿ ಸಾರಿ ಪ್ರೀ ಒಬ್ಬೊಬ್ರು ಪ್ರೀತಿ ಮಾಡಿಸೋದು ಮಾಡೋದನ್ನು ಅದು ಹೊಸದಾಗೆ ಅನಿಸುತ್ತೆ.
ಹ್ಞೂ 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 ಹ್ಞೂ
ನಮ್ದ್ರಲ್ಲೂ ಅಂಥವು ತುಂಬ ಇದೆ. ನಮ್ಮ ಮೂವಿಯಲ್ಲಿ ಹೊಸ ಥರದ್ದೆಲ್ಲ ಇದೆ. ಸಾಂಗ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ನಾವು ಆರ್ಟಿಸ್ಟ್ಗಳಾಗಲಿ, ಒಳ್ಳೆ ಪ್ಲೇಸ್ ಆಗಲಿ, ನಮ್ಮ ಸ್ಲ್ಯಾಂಗ್ ನಮಗೆ ಲೈಕ್ ಪ್ಲಸ್ ಅಂದರೂ ನಮ್ಮ ಸ್ಲ್ಯಾಂಗ್ ಆಗಲಿ.
ಹ್ಞೂ ಹ್ಞೂ ಹೌದೌದು.
ಸೊ ನಮ್ಮ ಹೀರೋ ಅವ್ರು ಹೇಳ್ದಂಗೆ ಒಂದು ಡಿಫ್ರೆಂಟ್ ಎಳೆ ಇದೆ ಇದರಲ್ಲಿ.
ಹ್ಞೂ
ಅಂದರೆ ಎಲ್ಲ ಮೂವಿಯಲ್ಲಿ ಹುಡುಗಿ ಸೈಡ್ ಏನಾಗ್ತಾ ಇರುತ್ತೆ, ಹುಡುಗನ ಸೈಡ್ ಏನಾಗ್ತಾ ಇರುತ್ತೆ ಎಲ್ಲ ತೋರಿಸ್ತೀವಲ್ಲ, ಇದರಲ್ಲಿ ಜಸ್ಟ್ ಒಂದು ಹುಡುಗನ ಸೈಡೇ ಏನು ನಡೀತಾ ಇರುತ್ತೆ, ಹುಡುಗ ಹೇಗೆ
ಹ್ಞೂ ಅವನ ಪಾಯಿಂಟ್ ಆಫ್ ವ್ಯೂ ಇಂದನೇ ಕತೆ ಹೋಗುತ್ತೆ, ಹುಡುಗನ ಪಾಯಿಂಟ್ ಆಫ್ ವ್ಯೂ.
ಆ ಪಾಯಿಂಟ್ ಆಫ್ ವ್ಯೂ, ಹುಡುಗಿ ಕಡೆ ಏನಾಗ್ತಾ ಇರುತ್ತೆ ಅಂತ ಗೊತ್ತಾಗಲ್ಲ, ಅದನ್ನ ನೋಡಿಸಿ ಮಾಡಿರೋದು.
ಹ್ಞೂ ಸೊ ನಿಮ್ಗೆ ಬೇಜಾರಾಗ್ಲಿಲ್ವಾ, ಏನು ಗುರು ನಮ್ಮ ಕಡೆ ತೋರ್ಸೇ ಇಲ್ಲ ಇವರು ಅಂತ?
ಇಲ್ಲ ಇಲ್ಲ, ಅದು ನೀವು ಮೂವಿ ನೋಡಿದಾಗ ಹಿಂಗೆ ತೋರಿಸ್ಬೇಕು ಅಂತ ನಿಮಗೂ ಅನ್ಸುತ್ತೆ ಸರ್, ಅಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ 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 ಸರಿ, ಎಲ್ಲ ಲವ್ ರೆಡ್ಡಿ ಅಂದಾಗ ತೆಲುಗು ಸಿನಿಮಾ ಅಂತ ಗೊತ್ತು, ಹಿಟ್ಟಾಯಿತು, ಜನ ಇಷ್ಟಪಟ್ಟರು, ಎಲ್ಲ ಗೊತ್ತು. ಆಮೇಲೆ ನಮಗೆ ಏನು ಕನ್ನಡದವರೇ ಮಾಡಿದ್ದು ಅಂತ ಗೊತ್ತಾಯಿತು. ಎಲ್ಲ ನೀವು ಕನ್ನಡ ಮಾತಾಡ್ತೀರಾ, ಎಲ್ಲ ಕನ್ನಡದವರೇ, ಯಾಕೆ ಅಲ್ಲಿ ಸಿನಿಮಾ ಮಾಡ್ಬೇಕಂತ ಅನ್ನಿಸ್ತು?
ಸರ್, ಇದು ಅಲ್ಲಿ ಮಾಡಿದ ಸಿನಿಮಾ ಅಂತೇನಿಲ್ಲ ಸರ್, ಎರಡೂ ಕಡೆ ಮಾಡಬೇಕಾಗಿ ಏನೋ ಸೈಮಲ್ಟೇನಿಯಸ್ಲಿ ತೆಲುಗು ಆ್ಯಂಡ್ ಕನ್ನಡದಲ್ಲಿ ಮಾಡ ಮಾಡಬೇಕು ಅಂತ ಮಲ್ಟಿ ಲ್ಯಾಂಗ್ವೇಜ್ ಅಂತ ಮಾಡಿರೋ ಸಿನಿಮಾ.
ಹ್ಞೂ ಸೇಮ್ ಟೈಟ್ಲಲ್ಲಿ.
ಹಾಂ, ಸೇಮ್ ಟೈಟ್ಲ್.
ಹ್ಞೂ ಹ್ಞೂ
ಯಾಕಂದರೆ ಈಗ ಲ ರೆಡ್ಡೀಸ್ ಇಲ್ಲೂ ಕೂಡ ಅವ್ರದ್ದೊಂದು ಅವ್ರದ್ದೇ ಆದಂಥ ಒಂದು ಏನೋ ಇದಿದೆ ಏನೋ ನಮ್ಮಲ್ಲಿ ನಮ್ಮ ಮೊದಲನೇ ಮುಖ್ಯಮಂತ್ರಿಗಳು ಕೆ ಸಿ ರೆಡ್ಡಿ ಅವರು.
ಹೌದು ಹೌದು
ಸೊ ಹಾಗಾಗಿ this is not alien for ಏನೋ ಆ ಸಮೂಹ ಏನಿದೆ ಕರ್ನಾಟಕದಲ್ಲೂ ಕೂಡ ತುಂಬ ಜನ ಇದ್ದಾರೆ.
ಹೌದು. ಹ್ಞೂ ಹ್ಞೂ
ಸೊ ಬಟ್ ಏನಂದರೆ ರೆಡ್ಡೀಸ್ ಅಂದಿದ ತಕ್ಷಣ ತೆಲುಗುವರು ಆಂಧ್ರದವರು ಅನ್ನೋ ಫೀಲಿಂಗ್ ಇರುತ್ತೆ. ಹಾಗೇನಿಲ್ಲ. ಈಗ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಆಗ್ಬೋದು, ಬಳ್ಳಾರಿ ಆಗ್ಬೋದು, ಈವನ್ ನಾರ್ತ್
ಹ್ಞೂ ಹ್ಞೂ
ಬ್ಯಾಂಗ್ಳೂರಲ್ಲಿ
ಕರ್ನಾಟಕ ಆಗ್ಬೋದು, ಬೆಂಗಳೂರಲ್ಲಿ ಆಗ್ಬೋದು, ಸುಮಾರು ಜನ ಇದ್ದಾರೆ.
ಹ್ಞೂ ಹೌದು.
ಹಾಂ, ಸೊ ಬೇರೆದೆಲ್ಲ ಇನ್ನು ನಮ್ಮದೇ, ಈವನ್ ಕರ್ನಾಟಕದವರು, ಕರ್ನಾಟಕ ರೆಡ್ಡೀಸ್ ಕರ್ನಾಟಕದವರು ಕೂಡ.
ಹ್ಞೂ
ಸೊ ಬಟ್ ಇದೇನಂತ ಹೇಳಿದ್ರೆ ಲವ್ ರೆಡ್ಡಿ ಬಾ ಗಡಿ ಭಾಗದಲ್ಲಿ ನಡೆದಿರುವಂಥ ಒಂದು ಏನೋ ಘಟನೆ ಆಧಾರಿತ ಸಿನಿಮಾ ಆಗಿರೋದ್ರಿಂದ ಅಲ್ಲಿ ಎರಡು ಭಾಷೆ ಮಾತಾಡ್ತಾರೆ, ತೆಲುಗು ಮತ್ತು ಕನ್ನಡ.
ಹ್ಞೂ ಹ್ಞೂ
ಸೊ ನಾವು ಇದನ್ನು ಎರಡು ಭಾಷೆಯಲ್ಲಿ ಮಾಡೋಣ ಅಂತಲೇ ಸ್ಟಾರ್ಟ್ ಮಾಡಿದ್ದು ಮಾಡಿದ್ದು ಎಲ್ಲ.
ಹ್ಞೂ
ಬಟ್ ಹಲವಾರು ಕಾರಣಗಳಿಂದ ಥಿಯೇಟರ್ಸ್ ಆಗಿರ್ಬೋದು, ಒಂದಷ್ಟು ಸಿನಿಮಾಗಳು ರಿಲೀಸ್ ಆಗೋದು ಒಂದು ಡೇಟ್ ವೈಸ್ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಆ ಒಂದು ರೀಸನಿಂದ ಅಲ್ಲಿ ಫಸ್ಟ್ ರಿಲೀಸ್ ಮಾಡಿಕೊಂಡು ಮತ್ತೆ ಇಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಅವತ್ತೇ ರಿಲೀಸ್ ಮಾಡ್ಬೋದಿತ್ತು ಪ್ಯಾರಲಲ್ ಆಗಿ, ಏನೋ ಒಂದು ಪ್ರೆಸ್ ಮೀಟು ಎಲ್ಲರೂ ಮಾಡಿದಾಗ ಒಂದು ಪ್ರೆಸ್ ಮೀಟು ಒಂದೊಂದು ಎರಡು ಇಂಟರ್ವ್ಯೂ ಕೊಟ್ಬಿಟ್ಟಿದ್ರೆ ಆಗೋಗ್ತಿತ್ತು.
ಹ್ಞೂ
ಬಟ್ ನಮ್ಗೆ ಹಂಗಿರಲಿಲ್ಲ, ಒಂದೊಂದು ಜನಕ್ಕೆ ನಾವು ರೀಚ್ ಆಗಬೇಕು, ಒಂದಷ್ಟು ಪ್ರಮೋಷನ್ ಇಲ್ಲೂ ಮಾಡಬೇಕು, ಎಲ್ಲೂ ಅಂದರೆ ಒಂದು ಎಲ್ಲ ಕಡೆ ಒಂದು ಸಿನಿಮಾನ ಹೇಗೆ ಜನರಿಗೆ ತಲುಪಿಸೋ ಒಂದು ಪ್ರಯತ್ನ ಮಾಡ್ತಾರೆ, ಒಂದಷ್ಟು ಟೈಮ್ ತೊಗೊಂಡು ಮಾಡಬೇಕು ಅನ್ನೋ ಒಂದು ಏನೋ ಒಂದು ಜವಾಬ್ದಾರಿ ಅನಿಸ್ತು ನಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಟೈಮ್ ತೊಗೊಂಡು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಅಡ್ವಾಂಟೇಜ್ ಆಯಿತಾ ಫಸ್ಟ್ ಅಲ್ಲಿ ರಿಲೀಸ್ ಮಾಡಿ ಸೆಕೆಂಡ್ ಇಲ್ಲಿ ರಿಲೀಸ್ ಮಾಡ್ತಿರೋದು?
ಅಡ್ ಅಡ್ವಾಂಟೇಜ್ ಎಸ್, ಅಂದರೆ ಅಫ್ಕೋರ್ಸ್ ನಮಗೆ ಟೈಮ್ ಸಿಕ್ಕಿದೆ ನಮ್ಮ ಜನರಿಗೆ ತೋರಿಸೋದಕ್ಕೆ, ಒಂದಷ್ಟು ಪ್ರಯತ್ನ ಮಾಡೋದಕ್ಕೆ.
ಅಂದರೆ ಒಳ್ಳೇದಾಯ್ತಾ ಸಿನಿಮಾ ಅಂತ? ಹ್ಞೂ ಹ್ಞೂ
ಅದು ಆಬ್ವಿಯಸ್ಲಿ ಅಡ್ವಾಂಟೇಜ್. ಆಲ್ಸೋ ಅಲ್ಲಿ ಒಂದಷ್ಟು ಪ್ರಶಂಸೆ ಬಂದಿದೆ, ಒಳ್ಳೆ ಒಳ್ಳೆ ಸಿನಿಮಾ ಅಂತ, ಕ್ರಿಟಿಕ್ಸಿಂದ ಆಗ್ಬೋದು, ನೋಡಿರುವಂಥ ಪ್ರೇಕ್ಷಕರಿಂದ ಆಗ್ಬೋದು, ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ಟ್ರಮೆಂಡಸ್ ರೆಸ್ಪಾನ್ಸಸ್ ಸಿಕ್ಕಿದೆ.
ಹ್ಞೂ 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 ಹ್ಞೂ
ಸೊ that obviously overlap ಆಗುತ್ತೆ ಅನ್ನೋ ಒಂದು ಆಸೆ ಆಗ್ತಿದೆ.
ಹ್ಞೂ ಹ್ಞೂ ಸರ್, ತೆಲುಗಿನಲ್ಲಿ ಆಲ್ರೆಡಿ ಸಿನಿಮಾ ಗೆದ್ದಿರೋದ್ರಿಂದ
ಯಾ,
ಹ್ಞೂ
ಒಳ್ಳೆ ಸಿನಿಮಾ ತುಂಬ ಜನ ಮಾಡ್ತಾರೆ, ತುಂಬ ಸಿನಿಮಾಗಳು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಗೆಲ್ಲಬೇಕಂದ್ರೆ ಏನೋ ಒಂದು ಎಕ್ಸ್ಟ್ರಾ ಎಲಿಮೆಂಟ್ ಅಲ್ಲಿ ವರ್ಕ್ ಆಗಿರುತ್ತೆ. ಸೊ ನಿಮ್ಮ ಸಿನಿಮಾದಲ್ಲಿ ಏನು ವರ್ಕ್ ಆಯಿತು, ಏನು ನಿಮ್ಮ ಸಿನಿಮಾ ಗೆಲ್ತು?
ನಮ್ಮ ಸಿನಿಮಾ ಪ್ಲಸ್ ಪಾಯಿಂಟ್ ಬಂದು ಸಾಂಗ್ಸ್.
ಹ್ಞೂ
ಪ್ರಾಣಂ ಕನ್ನ ಅಂತ ಒಂದು ತೆಲುಗಲ್ಲಿ ಒಂದು ಸಾಂಗ್ ತುಂಬ ಟ್ರೆಂಡಿಂಗ್ ಆಯಿತು.
ಹ್ಞೂ
ಅದಾದಮೇಲೆ ನಾವು ಒಂದು hero heroine and climax, some amazing climax ಇದೆ.
ಹ್ಞೂ
ಮತ್ತು ಎನ್ ಟಿ ರಾಮಸ್ವಾಮಿ ಅಂತ ಒಂದು
ಆರ್ಟಿಸ್ಟ್ ಚೆನ್ನಾಗಿ
ಹ್ಞೂ
ಕ್ಲೈಮ್ಯಾಕ್ಸ್ಗೆ ಒಂದು ಸ್ಲ್ಯಾಪ್ ಶಾಟ್ ಆಯಿತು.
ಹ್ಞೂ
ಮೀನ್ಸ್ ಒಬ್ಬ ಆಡಿ ಆಡಿಯನ್ ಬಂದು, ಒಂದು ಲೇಡಿ ಬಂದು ಆ ಕ್ಲೈಮ್ಯಾಕ್ಸ್ ನೋಡಿ ಈ ಥರ ಕ್ಲೈಮ್ಯಾಕ್ಸ್ ಅಂದ್ಬಿಟ್ಟು ಅವ್ನು ರಿಯಲ್ ಆಗಿ ಒಂದು ಸ್ಲ್ಯಾಪ್ ಶಾಟ್ ಆಯಿತು.
ಹ್ಞೂ
ಅದು ತುಂಬ ಟ್ರೆಂಡಿಂಗ್ ಆಗಿಬಿಟ್ಟು ಅಲ್ಲಿ ಸೆಕೆಂಡ್ ವೀಕಿಂದ ತುಂಬ ಹೈ ಕಲೆಕ್ಷನ್ಸ್ ಬಂತು ಸೆಕೆಂಡ್ ವೀಕಲ್ಲಿ.
ಅಂದರೆ ಆ ನ್ಯೂಸು ಆ ವಿಡಿಯೋದಿಂದ ಇದಾಯಿತು ಅಂದರೆ ಆಡಿಯನ್ಸರು.
ಹಾಂ, ಅದೇ ಹ್ಞೂ ಇವೆಲ್ಲ ಪ್ಲಸ್ ಪಾಯಿಂಟ್ಸ್ ಸಿನಿಮಾಗೆ ಅಲ್ಲಿ ಚೆನ್ನಾಗಿ ರೀಚ್
ಹ್ಞೂ ಹ್ಞೂ
ಅಂದರೆ ಅವ್ರು ಏನು ಹೇಳ್ತೀರ ಅಂತ ಹೇಳಿದ್ರೆ, ಅದೊಂದು ಘಟನೆ ನಡೀತಲ್ಲ ಅಂದರೆ ಸಿನಿಮಾ ಅಷ್ಟೊಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿ
ಆಗೋಕ್ಕೆ. ಬ್ಯಾಕ್
ಹ್ಞೂ
ಏನೋ ಆಡಿಯನ್ಸು ಅಷ್ಟೊಂದು ಏನೋ ಏನೋ ಮನ್ಸಿಗೆ ತಗೋತಿದ್ದಾರೆ ಅದನ್ನು, ಆ ರೇಂಜ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದೆ.
ಹ್ಞೂ
ಸೊ ಹಾಗಾಗಿ ಅದೊಂದೊಂದು ಪ್ಲಸ್ಸು ಅಲ್ಲಿ.
ಹ್ಞೂ
ಬಟ್ ಆ ಘಟನೆ ನಡೆದಿರೋದು ಕೂಡ ಒಂದು ಸಿನಿಮಾಗೆ ಒಂಥರ ಒಳ್ಳೇದಾಯಿತು.
ಹ್ಞೂ
ಏನೋ ಇದೆ ಸಿನಿಮಾದಲ್ಲಿ, because ನಾವೆಲ್ಲರಿಗೂ ಹೊಸಬ್ರು,
something
ಹ್ಞೂ
ಸೊ ಅದು ರೀಚ್ ಆಯಿತು ಅನ್ನೋ ಒಂದು ಇಂಟೆನ್ಷನ್.
ನ್ಯೂ ಕಮರ್ಸ್ಗೆ ಆ ಲೆವೆಲಲ್ಲಿ ಹೆಸರು ಬರೋದಂದರೆ ತುಂಬ, ಅದು ಟಾಲಿವುಡ್ಡಲ್ಲಿ ತುಂಬ ಕಷ್ಟ ಕಾಂಪಿಟೇಷನ್.
ಹೌದೌದು.
ಅಲ್ಲಿ ಒಂದಷ್ಟು ಜನ ಏನೋ ಗಣ್ಯ ವ್ಯಕ್ತಿಗಳು ನಮ್ಮ ಸಿನಿಮಾ ಬಗ್ಗೆ ಟ್ವೀಟ್ ಮಾಡ್ತಾರೆ, I G story ಹಾಕ್ತಾರೆ.
ಹ್ಞೂ
ಪ್ರಭಾಸ್ ಸರ್ ಹಾಕಿದ್ರು, ಸುಕುಮಾರ್ ಸರ್ ನಮ್ಮದು ಕಂಟೆಂಟ್ ನೋಡಿ ಪ್ರಾಮಿಸಿಂಗ್ ಆಗಿದೆ ಅಂತ ಹೇಳಿದರು.
ಹ್ಞೂ
ಪ್ರಭಾಸ್ ಸರ್ ಆದರೆ hearing some amazing things about Love Reddy ಅಂತ ಒಂದು I G story ಹಾಕಿದ್ರು. ಆರ್ ಜಿ ವಿ ಅವರು ಟ್ವೀಟ್ ಟ್ವೀಟ್ ಮಾಡಿದರು, does love also has a caste ಅಂತ.
ಹಾಂ. ಓ
ಸೊ ಅಂದರೆ ಒಂದಿಷ್ಟು ಜನಕ್ಕೆ ರೀಚ್ ಆಗೋದೇ ತುಂಬ ದೊಡ್ಡ ವಿಷಯ ಅಲ್ವಾ ಹೊಸಬರು ಮಾಡಿರೋಂಥ.
ಹೌದೌದು.
Because ಈ ದೊಡ್ಡವ್ರು ಮಾಡಿರೋ ಸಿನಿಮಾಗೆ ಇಲ್ಲ ಒಂದು ಸ್ಟಾರ್ ಮಾಡಿರೋ ಸಿನಿಮಾಗೆ ಸಿನಿಮಾ ಚೆನ್ನಾಗಿದ್ರೆ ಸಾಕು, ಸೂಪರಾಗೇನೋ ಹಿಟ್ ಆಗಿಬಿಡುತ್ತಾ.
ಹ್ಞೂ ಹೌದು. ಹ್ಞೂ
ಹೊಸ ಹೊಸ ಮುಖಗಳು ಮಾಡಿರೋಂಥ ಸಿನಿಮಾನ ಜನರಿಗೆ ಗೊತ್ತೇ ಆಗೋದಿಲ್ಲ.
ಹ್ಞೂ
ಎಷ್ಟೇ ಎಕ್ಸ್ಟ್ರಾಡನರಿ ಎಕ್ಸ್ಟ್ರಾಡನರಿ ಆಗಿ ಮಾಡಿದ್ರು ಕೂಡ ಗೊತ್ತಾಗೋದಿಲ್ಲ.
ಹ್ಞೂ
ಅಟ್ಲೀಸ್ಟ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದ್ರೆ ಸಿನಿಮಾ ಗೊತ್ತಾಗುತ್ತೆ.
ಹೌದು.
ಇನ್ ಅ ವೇ ಅವರೆಲ್ಲ ಟ್ವೀಟ್ ಮಾಡಿ ಒಂದಷ್ಟು ಜನಕ್ಕೆ ರೀಚ್ ಆಗಿರೋದೇ that's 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 itself a success story for us.
Hmm hmm.
Yeah.
After Baby cinema ಆದಮೇಲೆ ಬೇಬಿಯಲ್ಲೂ ಆ ಥರದೊಂದು ಇನ್ಸಿಡೆಂಟ್ ನಡೆದಿತ್ತು.
ಹ್ಞೂ
ಹೀರೋಯಿನ್ ಫೋಟೋಗೆಲ್ಲ ಹೊಡೆದಿದ್ದು ಚಪ್ಪಲಿಯಲ್ಲಿ, ಆ ಥರದ್ದೆಲ್ಲ ಇನ್ಸಿಡೆಂಟ್ ನಡೆದಿತ್ತು ಬೇಬಿ ತೆಲುಗು ಸಿನಿಮಾ.
ತೆಲುಗು
ಹಾಂ ಹಾಂ ಹಾಂ
ಅದಾದಮೇಲೆ ಅದಾದಮೇಲೆ ನಿಮ್ಮ ಸಿನಿಮಾಗೇನೆ ಆ ಥರದ್ದೊಂದು ಇಂಪ್ಯಾಕ್ಟು ಆ ಲೆವೆಲ್ಲಿಗೆ ಆಗಿದ್ದು.
ಹೌದು ಹೌದು
ಅಲ್ಲಿ ಫೋಟೋಗೆ, ಇಲ್ಲಿ ಡೈರೆಕ್ಟ್.
<laughs> ಸೊ ಆ ಲೆವೆಲಿಗೆ ಇಂಪ್ಯಾಕ್ಟ್ ಮಾಡಿದೆಯಲ್ಲ, ಸೊ ಅದ್ರ ಬಗ್ಗೆ ಹೆಂಗೆ ಅನ್ಸ್ತಂದ್ರೆ ಜನ.
ಅಂದರೆ ಜನರು ಎಷ್ಟು ಓನ್ ಮಾಡಿಕೊಂಡ್ರೆ, ಎಷ್ಟು ರೂಟ್ ಮಾಡಬೇಕು ಅಂದ್ರೆ, ಈಗ ನಮ್ಮ ಪ್ರೊಟೋಗನಿಸ್ಟ್ ಆಗ್ಬೋದು, ಹೀರೋ ಹೀರೋಯಿನ್ಗೆ ಎಷ್ಟು ರೂಟ್ ಮಾಡಿದ್ರೆ ಒಂದು ಆ್ಯಂಟಗನಿಸ್ಟ್ಗೆ ಅಷ್ಟೊಂದು ಏನೋ ಏನೋ ಪ್ರತಿಕ್ರಿಯೆ ಬ ಬರುತ್ತೆ ಹೇಳಿ.
ಹ್ಞೂ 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 ಹ್ಞೂ
ಓನ್ ಮಾಡ್ಕೊಂಡಿದ್ದಾರೆ. ಈಗ ನನ್ನ ಆಗ್ಬೋದು, ಹೀರೋಯಿನ್ ಆಗ್ಬೋದು, ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಓನ್ ಮಾಡಿಕೊಂಡು ನಮ್ಮ ಏನೋ ಥೋ ಹಿಂಗೆ ನಾನು ಆಗಬಾರ್ದಿತ್ತು, ಹಿಂಗೆ ಮಾಡಿಬಿಟ್ರಲ್ಲ ಇವನು ಅಂತ ಆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದೆ.
ಹ್ಞೂ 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 ಮೇಡಮ್, ನಿಮ್ಮ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನೋಡಿದಾಗ.
ಯಾ,
ಹಾಂ ಸರ್, ನಿಜ
ಅಂದರೆ ರಿಯಲಿಸ್ಟಿಕ್ ಆಗಿ ಬಂದಿದೆ ಸರ್ ಇಬ್ಬರದ್ದು. ಆ ಬಸ್ಸಲ್ಲಿರೋ ಸೀನು ಅದೆಲ್ಲ.
ನೀವು ನೋಡಿದ್ರ ಸಿನಿಮಾ?
ಸರ್ ನಾನು ನೋಡಿಲ್ಲ, ಅವತ್ತು ನೋಡೋಕ್ಕಾಗಿಲ್ಲ, ನಾನು ಕನ್ನಡದಲ್ಲಿ ನೋಡ್ತೀನಿ ಮತ್ತೆ.
ಓಕೆ, ಹಾಂ ಹಾಂ.
ಟ್ರೈಲರ್ ನೋಡಿ ನಾನು ಹೇಳ್ತಾ ಇರೋದು.
ಹ್ಞೂ
ಸೊ ಅದೆಲ್ಲ ತುಂಬ ರಿಯಲಿಸ್ಟಿಕ್ ಆಗಿ ಮಾಡಿದ್ದೀರಾ ಅದ್ರ ಬಗ್ಗೆ.
ಸರ್, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಮೂವಿಯಲ್ಲಾಗಲಿ, ನನ್ನ ಕ್ಯಾರೆಕ್ಟರ್ ಆಗಲಿ. ನನ್ನ ಕ್ಯಾರೆಕ್ಟರ್ ಹೆಸರು ದಿವ್ಯಾ ಅಂತ, ಒಂದು ಗೌರ್ಮೆಂಟ್ ಜಾಬ್ ಮಾಡ್ತಿರೋ ಅಂಥ ಹುಡುಗಿ, ಒಂದು ಮಿಡಲ್ ಕ್ಲಾಸ್ ಹುಡುಗಿ ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ
ನನಗೆ ತುಂಬ ಲೈಕ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ಲೈಕ್ ಆ ಕ್ಯಾರೆಕ್ಟರ್ ಎಲ್ಲರಿಗೂ, ಎಲ್ಲ ಹುಡುಗಿಗೂ ಎಲ್ಲರಿಗೂ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಪೇರೆಂಟ್ಸ್ಗಾಗಲಿ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ, ಹುಡುಗರಿಗೆ, ಕಾಲೇಜ್ಗೆ ಹೋಗೋ ಹುಡುಗರಿಗೆ ಅವ್ರಿಗೆಲ್ಲನೂ ತುಂಬ ಚೆನ್ನಾಗಿ, ಲೈಕ್ ಹುಡುಗಿರ್ಗಂತೂ ಅವ್ರನ್ನ ಅವ್ರು ನೋಡ್ಕೊಂಡಂಗೆ ಇರುತ್ತೆ ಸರ್.
ಹ್ಞೂ ಹ್ಞೂ
ಅಷ್ಟು ಲೈಕ್ ನಮ್ಮ ಮನೇಲಿರೋ ಹುಡುಗಿ ಕ್ಯಾರೆಕ್ಟರ್ ಥರ ತುಂಬ ಕನೆಕ್ಟ್ ಆಗ್ತೀರ.
ಹ್ಞೂ
ನೀವು ನೋಡಿ, ನಿಮಗೂ ಹಂಗೆ ಅನ್ಸುತ್ತೆ ಅನಿಸುತ್ತೆ.
ಹ್ಞೂ ನಿಮ್ಮದು ಎಷ್ಟನೇ ಸಿನಿಮಾ ಇದು, ಹೆಂಗೆ?
ಸರ್ ಫಸ್ಟ್ ಸಿನಿಮಾ ಸರ್ ಅಂತ.
ಫಸ್ಟ್ ಸಿನಿಮಾನೇ ಸರ್ ನಿಮಗೆ?
ಹೌದು ಸರ್, ಫಸ್ಟ್ ಸಿನಿಮಾ.
ಮೊದಲನೇ ಸಿನಿಮಾ ಡೆಬ್ಯೂ ಇದು.
ಓಕೆ. ಹ್ಞೂ
ಬಟ್ ಇದಕ್ಕಿಂತ ಮುಂಚೆ ಒಂದಷ್ಟು ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೀನಿ, ಒಂದು ವೆಬ್ ಸೀರೀಸ್ ಮಾಡಿದ್ದೀನಿ ತೆಲುಗು ಸರ್.
ಹ್ಞೂ ಕನ್ನಡದಲ್ಲೇ ಮಾಡಿದ್ರಾ ಅಥವಾ ತೆಲುಗಿನಲ್ಲಿ ಮಾಡಿದ್ರಾ? ಓಕೆ.
ಅಲ್ಲಿ ಅವಕಾಶ ಸಿಕ್ತು, ಸೊ ಅಲ್ಲಿ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಯಾ, ಬಟ್ ಅದೇ ಹೇಳಿಲ್ವಾ, ನಾವೆಲ್ಲ ಕನ್ನಡ ಇಲ್ಲಿ ಮಾತಾಡಿದ್ರು. ನಾನು ಒಂದಷ್ಟು ದಿವಸ ಇಲ್ಲಿ ಅಲ್ದಾಡಿದ್ದೀನಿ ಸರ್, ಗಾಂಧಿನಗರದಲ್ಲಿ ಸುತ್ತಾಡಿದ್ದೀನಿ ಒಂದಷ್ಟು ವರ್ಷ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಏನೋ ಒಂದು ಒಂದು ಶಾರ್ಟ್ ಫಿಲ್ಮ್ ಮಾಡೋದಕ್ಕೆ ಒಂದು ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ ಒಂದು ಅಲ್ಲಿ ಅವಕಾಶ ಸಿಕ್ತು, ಅಲ್ಲಿ ಹೋಗಿ ಮತ್ತೆ ಅಲ್ಲೇ ಇದು ಮಾಡ್ಕೊಂಡ್ವಿ.
ಹ್ಞೂ
ಈಗ ನಮಗೆ ಮಾಡಿದ್ರು ಕೂಡ ನಮ್ಮ ಜನಕ್ಕೆ ತೋರಿಸ್ಬೇಕು ಅನ್ನೋದೊಂದು ಇರುತ್ತೆ ಗೊತ್ತಾ, ಅದು ಅದೇ ಇವತ್ತಿನ ದಿವಸ ಇಷ್ಟೊಂದು ಟೈಮ್ ತೊಗೊಂಡು ಜನರಿಗೆಲ್ಲ ತೋರಿಸ್ಬೇಕು ಅನ್ನೋ ಪ್ರಯತ್ನನೇ ಅದು.
ಹೌದೌದು. ಹ್ಞೂ ಅದೇ ಎರಡು ಭಾಷೆಯಲ್ಲಿ ಅಟ್ ಎ ಟೈಮು ಶೂಟ್ ಮಾಡಿದ್ರಾ ಅಥವಾ ಶೂಟು ಎರಡು ಟೈ?
ಶೂಟ್ ಬಂದು ಎಲ್ಲ ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಎಲ್ಲ ಕರ್ನಾ
ಹ್ಞೂ
ಎರಡು ಭಾಷೆಯಲ್ಲಿ ಮಾಡಿದ್ದು ಸರ್.
ಕರ್ನಾಟಕ ಅಥೆಂಟಿಕ್ಕೇ ಇರುತ್ತೆ ಮೂವಿ. ಏನು ಆಂಧ್ರ ಫೀ ಫೀಲೇ ಬರಲ್ಲ ಆ ಸಿನಿಮಾದಲ್ಲಿ.
ಹ್ಞೂ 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 ಹ್ಞೂ
ಕಂಪ್ಲೀಟ್ಲಿ ಲೈಕ್ ಕರ್ನಾಟಕ ನೇಟಿವಿಟಿನೇ ಇರುತ್ತೆ.
Because ಎಲ್ಲ ನಟರೆಲ್ಲ ಇಲ್ಲಿಯವರು, ಏನೋ ಇಲ್ಲಿಯವರ
ಅಲ್ಲಿ ಹ್ಞೂ ಹ್ಞೂ
ಆರ್ಟಿಸ್ಟೆಲ್ಲ ಎಲ್ಲ ಇರುತ್ತೆ.
ಆರ್ಟಿಸ್ಟ್ಗಳೆಲ್ಲ ಇಲ್ಲಿಯವರ. ಹಾಗೆಯೇ ಕಂಪ್ಲೀಟ್ಲಿ ಶೂಟ್ ಮಾಡಿರೋದು ಏನೋ ಕರ್ನಾಟಕದಲ್ಲೇ, ಚಿಕ್ಕಬಳ್ಳಾಪುರ ಆಲ್ಮೋಸ್ಟ್.
ಹ್ಞೂ ಹ್ಞೂ
ಒಂದು ಬೋರ್ಡ್ಗಳಾಗಿರ್ಬೋದು, ನಡೆದಿರೋಂಥ ಘಟನೆ ಆಗಿರ್ಬೋದು, ಎಲ್ಲ ಇಲ್ಲಿನ ಕತೆ ಇದು. ಸೊ ಹಾಗಾಗಿ ಇದು ಏನೋ ಡಬ್ಬಿಂಗ್ ಸಿನಿಮಾನೋ ಇನ್ನೊಂದು ತೆಲುಗು ಸಿನಿಮಾ ಆ ಥರ ಫೀಲ್ ಆಗೋದಿಲ್ಲ ಸರ್. ಸಿನಿಮಾ ಬಂದು ಕುತ್ಕೊಂಡು ನೋಡಿದ್ರೆ ಜನರು. ಆ್ಯಂಡ್ ಆಲ್ಸೋ ನಾವು ಯೂಸ್ ಮಾಡಿರೋಂಥ ಭಾಷೆ ಏನಿದೆ ಸಿನಿಮಾದಲ್ಲಿ, ಕೋಲಾರ ಚಿಕ್ಕಬಳ್ಳಾಪುರ ಗ್ರಾಮೀಣ ಸೊಗಡಿನ ಕನ್ನಡ, ಸೊ ತುಂಬ ಚೆನ್ನಾಗಿ ಅನ್ಸುತ್ತೆ.
ಸರ್. ಬಾರ್ಡ್ರಲ್ಲಿ ಕನ್ನಡನೂ ಮಾತಾಡ್ತಾರೆ, ತೆಲುಗುನಲ್ಲೂ ಮಾತಾಡ್ತಾರಲ್ಲ. ತೆಲುಗು ಫಿಲಮಲ್ಲಿ ಕನ್ನಡ ಪದಗಳು ಅಲ್ಲಲ್ಲೇ ಬರ್ ಬಂದಿತ್ತಾ? ಈ ಕನ್ನಡ ಫಿಲಮಲ್ಲಿ ತೆಲುಗು
ಎಲ್ಲ Kannada bus, K S R T C ಬಸ್ಸೇ ಬರುತ್ತೆ ಕರ್ನಾಟಕ ಕನ್ನಡ
ತೆಲುಗುನಲ್ಲೂ.
ಹಾ ಹಾ ತೆಲುಗುನಲ್ಲೇನು ಕನ್ನಡ ಬರುತ್ತೆ ಸರ್, ಅಲ್ಲಿ ಕನ್ನಡದಲ್ಲಿ ಮಾತಾಡ್ತಾರೆ.
ಫಿಲ್ಮ್ it self ಏನೋ ಲವ್ ರೆಡ್ಡಿ ಅನ್ನೋ ಕತೆ ನಡೆಯೋದು ಚಿಕ್ಕಬಳ್ಳಾಪುರ ತೆಲುಗುಲ್ ಕೂಡ.
ಚಿಕ್ಕಬಳ್ಳಾಪುರದಲ್ಲಿ,
ಓಕೆ
ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಡೆಯುವಂತ ಒಂದು ಕತೆ.
ಓ
ಸೊ ಹಾಗಾಗಿ ಬೋರ್ಡ್ಸ್ ಎಲ್ಲ ಏನೋ ಕನ್ನಡದಲ್ಲಿ ಇರುತ್ತೆ. ಒಂದು ಹಲವಾರು ಕ್ಯಾರೆಕ್ಟರ್ಗಳು, ಪಾತ್ರಗಳು ಕನ್ನಡ ಮಾತಾಡುತ್ತೆ.
ಹ್ಮ್ ನಾನು ಅದೇ ನೋಡಿದೆ, ಇದು K S R T C bus ಹೆಸರೆಲ್ಲ ಇತ್ತಲ್ಲ, ಸೊ ಇಲ್ಲಿಗೆ ಬಂದ್ಮೇಲೆ ಅದು ನೇಮ್ ಚೇಂಜ್ ಮಾಡಿ
ಇಲ್ಲ ಇಲ್ಲ
ಇಲ್ಲ ಇಲ್ಲ.
ಸೊ ಹಂಗೆ
ಅವ್ರಿಗೂ ತುಂಬ ಅಂದರೆ ವಿಭಿನ್ನವಾಗಿತ್ತು. ಏನೋ ಎಲ್ಲ ಯೂಶ್ವಲಿ ಅವ್ರೇನಂತ ಹೇಳಿದ್ರೆ ಏನೋ ಉತ್ತರಾಂಧ್ರ ಸ್ಲ್ಯಾಂಗ್ ಆಗಿರ್ಬೋದು, ಇಲ್ಲ ರಾಯಲಸೀಮಾ ಸ್ಲ್ಯಾಂಗ್ ಆಗಿರ್ಬೋದು, ತೆಲಂಗಾಣ ಸ್ಲ್ಯಾಂಗ್ ಆಗಿರ್ಬೋದು, ಇದೆಲ್ಲ ಅವ್ರು ನೋಡಿದ್ದಾರೆ. ಬಟ್ ನಮ್ಮ ಒಂದು ರೀಜನಲ್ಲಿ ಬಾರ್ಡ್ರಲ್ಲಿ ಮಾಡುವಂಥ ಮಾತಾಡೋಂಥ ಸ್ಲ್ಯಾಂಗ್ ಅಲ್ಲಿ ಕೂಡ ಅವ್ರಿಗೆ ಗೊತ್ತಿಲ್ಲ ಸುಮಾರು ಜನಕ್ಕೆ. ತುಂಬ ಏನೋ ಸಖತ್ತಾಗಿ ಮಜಾ ಮಾಡಿದ್ರು ಈ ಸ್ಲ್ಯಾಂಗ್.
ಒಂಥರ ಹೊಸ್ದಾಗಿ ಅನ್ಸಿರುತ್ತೆ.
ಕೋಲಾರ, ಚಿಕ್ಕಬಳ್ಳಾಪುರ ಬಾರ್ಡರ್ ತೆಲುಗು ಏನಿದೆ ಅದನ್ನ ತುಂಬಾ ಮಜಾ ಮಾಡಿದ್ರು. ಹಾಗೇನೆ ಇಲ್ಲಿ ಕೂಡ ನಮಗೆ ಉತ್ತರ ಕನ್ನಡ ತುಂಬ ಎಕ್ಸ್ಪ್ಲೋರ್ ಮಾಡಿದ್ದಾರೆ, ಮಂಡ್ಯ ಕನ್ನಡ ಎಕ್ಸ್ಪ್ಲೋರ್ ಮಾಡಿದ್ದಾರೆ, ಮಂಗಳೂರು ಕನ್ನಡ ಮಾಡಿದ್ದಾರೆ ಒಂದಷ್ಟು ಸಿನಿಮಾಗಳಲ್ಲಿ. ಇವೆಲ್ಲ ಗೊತ್ತು ಜನರಿಗೆ, ಒಂದು ಯಾವಾಗಲೂ ಯೂಸ್ ಮಾಡೋಂಥ ಒಂದು ಡೈಲೆಕ್ಟ್ಸ್. ನಮ್ಮ ಕೋಲಾರ ಕನ್ನಡ, ಚಿಕ್ಕಬಳ್ಳಾಪುರ ಕನ್ನಡ ಏನಿದೆ ಅಷ್ಟೊಂದು ಬಳಕೆ ಮಾಡಿಲ್ಲ ಎಲ್ಲೂ. ಸಿನಿಮಾಗಳಲ್ಲಿ ಆಗ್ಬೋದು, ಬೇರೆ ಏನು ಇನ್ಫ್ಲುಯೆನ್ಸರ್ಸ್ ಆಗ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗ್ಬೋದು, ಗೊತ್ತಿಲ್ಲ. ಇವಾಗ ಇವಾಗ ಬರ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಸೊ ನಾವು ನಮ್ದೊಂದು ಪ್ರಯತ್ನ, ನಮ್ಮ ಒಂದು ಏನೋ ನಮ್ಮತನನ ಒಂದು ಎಲ್ರಿಗೂ ತೋರ್ಸೋಣ ಒಂದು ಪ್ರಯತ್ನ.
ಹ್ಮ್ ಹ್ಮ್ ಸರ್, ಹೀರೋ ಹೀರೋಯಿನ್ನ ಫಸ್ಟ್ ಟೈಮ್ ನೋಡ್ತಾನಲ್ಲ, ಒಂದು ಟೀಸರ್ ಬಿಟ್ಟಿದ್ರಿ.
ಹೌದು.
ಸೊ ಅದರಲ್ಲಿ ಹಣ್ಣು ಬೀಳುತ್ತೆ, ಇವರು ಎತ್ಕೊಡ್ತಾರೆ, ಅದೆಲ್ಲ ನೋಡಿದಾಗ ಅಂದರೆ ಆ ಥರದ್ದು ಈಗ ಕಮ್ಮಿ. ಇವಾಗೆಲ್ಲ ತುಂಬ ಬೇರೆ ಥರದ್ದು ಸಿನಿಮಾ, ಕಂಟೆಂಟ್ ಸಿನಿಮಾ ಮಾಡ್ತೀವಿ ಮಾಡ್ತೀವಿ ಅಂತ ಎಲ್ಲ ಹೋದಾಗ ಅವಾಗ ಆ ಥರದ್ದು ಬರ್ತಾ ಇತ್ತು. ಸ್ಲೋ ಮೋಷನ್ನು, ಹೀರೋ ಹೀರೋಯಿನ್ ನೋಡೋದು, ಹಿಂಗೆಲ್ಲ ಹೋಗೋದು, ಅದೆಲ್ಲ ಅವಾಗ ತುಂಬ ಎಂಜಾಯ್ ಮಾಡ್ತಾಯಿದ್ರು, ತುಂಬ ಬರ್ತಾ ಇತ್ತು. ಮತ್ತೆ ಅದನ್ನು ತೋರಿಸಿದ್ದೀರಾ ಅಂದರೆ ಇವಾಗ ಮತ್ತೆ ಅದು ಹೊಸದಾಗಿ ಕಾಣಿಸ್ತಾ ಇದೆ ಅಂತ.
ಹೌದು, ಇವರು ಒಂದು ಡೈಲಾಗ್ ಇರುತ್ತೆ ಟ್ರೈಲರಲ್ಲಿ ಒಂದು ಡೈಲಾಗ್ ಇರುತ್ತೆ, ಕಣ್ಣಲ್ಲೇ ಪ್ರೀತಿಸಿ ಕಣ್ಣಲ್ಲೇ ಪ್ರೀತಿಸ್ಕೊಂತೀವಿ ಅಂತ.
ಮಳೆಯಲ್ಲಿ ಅದೆಲ್ಲ,
ಆ ಥರ ಮೂವಿ ನಮ್ಮದು. ಲೈಕ್ ಕಂಪ್ಲೀಟ್ಲಿ ಫ್ಯಾಮಿಲಿ, ಅಂದರೆ ಎಲ್ಲ ಫ್ಯಾಮಿಲಿ ಹೋಗಿ ಕುತ್ಕೊಂಡು ನೋಡಿದ್ರು ನಿಮಗೆ ಒಂದು ಒಳ್ಳೆ ಫೀಲ್ ಗುಡ್ ಬರೋವಂಥ ಮೂವಿ. ಏನು ಎಲ್ಲಿ ಯಾವುದೇ ಥರ ಲವ್ ಸ್ಟೋರಿ ಅಂದರೆ ಇರುತ್ತಲ್ಲ ಟ್ರೆಂಡಿಂಗ್, ನೀವು ಹೇಳಿದ್ರಲ್ಲ ಬೇಬಿ ಸಮಥಿಂಗ್, ಆ ಥರ ಕಂಟೆಂಟ್ ಬರಲ್ಲ. Feel good movie. ಆ ಬಸ್ ನೀವು ಆ ಗ್ಲಿಮ್ಸ್ ಹೇಳಿದ್ರಲ್ಲ, ಆ ಗ್ಲಿಮ್ಸ್ ಎಷ್ಟು ಪ್ಯೂರಿಟಿ ಇರುತ್ತೆ ನೋಡಿ. ಲವ್ ಅಂದರೆ ಒಂದೇ ಒಂದು ಸರಿ ನೋಡ್ತಾನೆ ಕಾಲ, ಒಂದು ಹೆಲ್ಪಿಂಗ್ ನೇಚರ್ ಇದೆ, ಯಾವುದೋ ಒಂದು ಹುಡುಗಿ ಹೆಲ್ಪಿಂಗ್ ನೇಚರ್ ಇದೆ, ಆ ಹುಡುಗಿ ಬಂದು ಹಂಗೆ ಬರ್ಬೇಕಂದ್ರೆ ಹುಡುಗ ಹಂಗೆ ಇಮಿಡಿಯೇಟ್ ನೋಡೋದು, ಆ ಹೆಲ್ಪಿಂಗ್ ನೇಚರ್ನ ಫಸ್ಟ್ ಸ್ಟಾರ್ಟ್ ತೊಗೊತಾನೆ, ಆಮೇಲೆ ಕಣ್ಣಲ್ಲಿ ನೋಡ್ತಾನೆ ಹುಡುಗಿನ, ಅಲ್ಲಿ ಲವ್ ಸ್ಟಾರ್ಟ್ ಆಗುತ್ತೆ. ಲವ್ ಅಟ್ ಫಸ್ಟ್ ಅಂದರೆ ನನ್ನ ಪ್ರಕಾರ ಅದೇ.
ಅದೇ ಮುಂಗಾರು ಮಳೆ, ಗಾಳಿಪಟ ಎಲ್ಲ ಬಂದಾಗ ತುಂಬ ಸಿನಿಮಾಗಳು ಅದೇ ಥರದ್ದು ಬಂದಿತ್ತು. ಆ ಲವ್ನ ಆ ಥರದ್ದು ತೋರಿಸೋ ಥರ.
ಹಾಂ, ಅಂದರೆ ಖಂಡಿತವಾಗಿ ನೀವು ಏನು ಎಕ್ಸಾಂಪಲ್ಸ್ ತಗೊಂಡ್ರೆ ಈಗ ಅಂತ ಒಂದು ಫೀಲ್ ಗುಡ್ ಲವ್ ಸ್ಟೋರಿ ಇದು ಕೂಡ ಆ ಒಂದು ಇದಕ್ಕೆ ಸೇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೋ ಮೇ ಬಿ ಇದು ನೋಡೋ ಜನರಿಗೆ ತುಂಬ ಓವರಾಗಿ ಮಾತಾಡ್ತಿದ್ದಾರೋ, ತುಂಬ ಅತಿ ಮಾಡ್ತಿದ್ದಾರೆ ಅಂತ ಅನ್ಸ್ಬೋದು, ಏನು ಮುಂಗಾರು ಮಳೆ ಸಿನಿಮಾನ ಇವ್ರ ಸಿನಿಮಾ ಅದೇ ಥರ ಇದೆ ಅಂತ ಅಂದ್ಬಿಟ್ಟು.
ಹ್ಞೂ
ಬಟ್ ನಿಜವಾಗ್ಲೂ <clears throat> ನೋಡಿರೋರೆಲ್ಲರೂ ಕೂಡ ಹೇಳಿರೋ ಮಾತೇನಂತ ಹೇಳಿದ್ರೆ, ಇದು ಏನೋ ಆ ಒಂದು ಕೆಟಗರಿಗೆ ಸೇರೋಂಥ ಸಿನಿಮಾ, ಒಂದು ಮುಂಗಾರು ಮಳೆ, ಒಂದು ದುನಿಯಾ, ಒಂದು ಲವ್ ಮಾಕ್ಟೈಲ್,
ಹ್ಞೂ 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 ಹ್ಞೂ
ಒಂದು ಬಸ್ ಎಪಿಸೋಡು ನನ್ಗನ್ಸಿದ ಪ್ರಕಾರ ಬಸ್ ಎಪಿಸೋಡ್ ಒಂದು ಕಂಪ್ಲೀಟ್ಲಿ ನಮ್ಮ ರಾಜಾಹುಲಿ ಗುರ್ತಿಗೆ ಬರುತ್ತೆ.
ಹ್ಞೂ ಹೌದೌದೌದು, ಫುಲ್ಲು.
ಕಂಪ್ಲೀಟ್ಲಿ ಲೈಕ್ ರಾಜಾಹುಲಿ ಆ ಬಸ್ ಎಪಿಸೋಡ್ಸ್ ಎಲ್ಲ ಯಶ್ ಅವ್ರ ಫೀಲ್ ಬರುತ್ತೆ ನಮ್ಮ ಇರೋದು, ಅದು ಕಂಪ್ಲೀಟ್ಲಿ ಹಂಗೆ ಬರುತ್ತೆ.
ಹ್ಞೂ
ಅಂದರೆ ಒಂದು ಫನ್ ಹುಡುಗರು,
ಹಾಂ,
ಹ್ಞೂ ಹ್ಞೂ ಹ್ಞೂ
ಕಾಲೇಜ್ ಹುಡುಗರು, ಆ ಮಜಾ, ಆ ಎಪಿಸೋಡ್ ಎಲ್ಲ ಚೆನ್ನಾಗಿರುತ್ತೆ. ಸೇಮ್ ಆ ಒಂದು ಎನರ್ಜಿ ಕಾಣಿಸುತ್ತೆ ಇದರಲ್ಲೂ ಕೂಡ.
ಕಾಣಿಸುತ್ತೆ.
ಹ್ಞೂ ಹ್ಞೂ ಮೇಡಮ್, ಇಡೀ ಸಿನಿಮಾ ನೀವೇ ನೋಡುವಾಗ ಜನರ ಜೊತೆ ಆಗಲಿ ಮಾಡಿದಾಗಲಿ ಒಂದು ಸೀನು ಯಾವ್ದಾದ್ರು ಒಂದು ಅಲ್ಲಿ ಮಾಡಿದ ನೆನಪಾಗಿದೆ ಅಂದರೆ, ಹಂಗೆ ಹೆಂಗೆಂಗೋ ಮಾಡಿದ್ದೆ ಅಥವಾ ಏನೋ ಒಂದು ಮಾಡಿದ್ದೆ, ಅಲ್ಲಿ ಏನೋ ನಡೆದಿತ್ತು, ಇಲ್ಲಿ ಹಿಂಗೆ ಬಂದಿದೆ ಸೀನು, ತುಂಬ ಕನೆಕ್ಟ್ ಆಗಿತ್ತು ಸಿನಿಮಾ ನೋಡಿದಾಗ ನಿಮ್ಗೆ ಯಾವುದು
ಹಂಗಂದ್ರೆ
ತುಂಬ ಎಮೋಷ್ನಲ್ಲು ಅಥವಾ ತುಂಬ ಕಷ್ಟಪಟ್ಟು ಮಾಡಿದ್ದು ಏನೋ ಒಂದು?
class ಕ್ಲೈಮ್ಯಾಕ್ಸ್ ಸರ್, ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂದರೆ ಪ್ರೀ ಕ್ಲೈಮ್ಯಾಕ್ಸಿಂದನೂ ಅದು ಒಂದು ತರ್ಟಿ ಮಿನಿಟ್ಸು ಟಫ್ ಪಾರ್ಟೆ, because ನಾವೆಲ್ಲ ಡೆಬ್ಯೂಟೆಂಟ್ಸ್ ಅಲ್ವಾ.
ಹ್ಞೂ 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 ಹ್ಞೂ
ಲಾಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಆ ಪೋರ್ಷನ್ ಇದೆ, ಅದು ನಿಜ ನನಗೆ ಮಾಡಿದಾಗೂ ಭಯ ಆಯಿತು, ನೋಡ್ಕೊಂಡಾಗೂ ತುಂಬ ಖುಷಿ ಆಯಿತು.
ಹ್ಞೂ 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 ಹ್ಞೂ
ಓಕೆ, ಇಷ್ಟು ಚೆನ್ನಾಗಿ ಮಾಡಿದೀವ ನಾವು, ಟೀಮ್ ಎಲ್ಲರೂ ಹೊಸಬ್ರಿದ್ದು ಇಷ್ಟು ಚೆನ್ನಾಗಿ, ಅಂದರೆ ಆ ಕ್ಯಾರೆಕ್ಟರ್ಲೆಲ್ಲರೂ ನಾವು ಲೈಕ್ ನಾವು ಅಲ್ಲಿ ನೋಡಿದಾಗ, ಥಿಯೇಟ್ರಲ್ಲೆಲ್ಲರೂ ನೋಡಿದಾಗ ಎಷ್ಟು ಹ್ಯೂಜ್ ರೆಸ್ಪಾನ್ಸ್ ಗೊತ್ತಾ, ತುಂಬ ಕಿರ್ಚ್ತಿದ್ದಾರೆ, ಅಳ್ತಿದ್ದಾರೆ, ಅಂದರೆ ಎಲ್ಲರೂ ಮಾತಾಡ್ದಿರಂಗೆ ಹೋಗ್ತಿದ್ದಾರೆ, ಅಷ್ಟು ಕನೆಕ್ಟ್ ಆಗಿದ್ದಾರೆ ಅಂದಾಗ ನನ್ಗೆ ಗೊತ್ತಾಗ್ಲಿಲ್ಲ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕನೆಕ್ಟ್ ಆಗ್ತಾರೆ, ಅಷ್ಟು ಚೆನ್ನಾಗಿ ನಾವು ಮಾಡ್ತಿದ್ವಿ ಅಂತ.
ಹ್ಞೂ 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 ಸರ್, ಇಲ್ಲಿ ಹೊಸಬ್ರು ಸಿನಿಮಾಗಳು ಗೆಲ್ಲದೆ ಇದ್ದಾಗ ಒಬ್ಬರು ಹೇಳಿದರು, ಅಂದರೆ ಹೆಂಗೆ ಮಾಡ್ಬೇಕು ನಾವು ನೆಕ್ಸ್ಟು ಅಂತಂದರೆ, ಬೇರೆ ಭಾಷೆ ಸಿನಿಮಾ ಎಲ್ಲರೂ ನೋಡ್ತಾ ಇದ್ದಾರೆ, ಕನ್ನಡದವರು ಕನ್ನಡದಲ್ಲೇ ನೋಡ್ತಾ ಇಲ್ಲ, ಒಂದು ಸಿನಿಮಾ ಮಾಡಿ ಅದನ್ನು ಮಲಯಾಳಮಲ್ಲ ತೆಲುಗಿನೆಲ್ಲ ತಮಿಳೆಲ್ಲ ಮಾಡಿ
ಅದು ತುಂಬ ಖುಷಿ ಕೊಡ್ತು ನನಗೆ.
ಹ್ಞೂ
ಅಲ್ಲಿ ಗೆದ್ದ ಮೇಲೆ ಇಲ್ಲಿ ಬರಬೇಕು, ಅವಾಗ ನೋಡ್ತಾರೆ ನಮ್ಮ ಜನ ಅಂತ ಹೇಳಿದ್ರು.
ಹೇಳಿದ್ರಾ?
ಆ ಥರ
ಮೊನ್ನೆ
ಯಾರು ಸರ್?
ಗೊತ್ತಿಲ್ಲ.
ಹಾಂ, ಕಾಕ್ರೋಚ್ ಅಂತ ಹೀರೋ
ಹಾಂ ಹಾಂ ಹೌದೌದು
ಹಾಂ ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ
ನಟ ಒಬ್ಬರು,
ಹೌದೌದು.
ಹಾಂ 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 ಹಾಂ
ಅವರು ಆ ಥರ ಜನರಲಾಗಿ ಹೇಳಿದರು, ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬಂದರೆ ನೋಡ್ತಾ ಇಲ್ಲ ಅಂತ ಯಾವುದೋ ಒಂದು ಸಿನಿಮಾ ಬಗ್ಗೆ ಮಾತಾಡುವಾಗ ನಾವೇನು ಮಾಡ್ಬೇಕಂದ್ರೆ ಕನ್ನಡದಲ್ಲಿ ಎಲ್ಲ ನೋಡ್ತಾ ಇಲ್ಲ, ಬೇರೆ ಭಾಷೆಯಲ್ಲಿ ನೋಡ್ತಾ ಇದ್ದಾರೆ, ಒಂದು
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಸಿನಿಮಾ ಮಾಡ್ಬೇಕು ಕನ್ನಡದವರೆಲ್ಲ ಸೇರಿ.
ಹ್ಞೂ
ಮೊನ್ನೆ ಬ್ಲ್ಯಾಂಕ್ ಅಂತ ಬಂತು sir, Kannada
ಹ್ಞೂ blink
blink blink
movie Blink Blink ಅದು ಚೆನ್ನಾಗಿಲ್ವ ಸರ್?
blink. ಹ್ಞೂ ಹೌದೌದು.
ಅಲ್ಲ, ಅಯ್ಯ, ಇದು ನೀವು ಆ ಥರ ಮಾಡಿದಿರ ಅಂತ
ಹಾಂ ಹ್ಞೂ ಹಾಂ
ಅಲ್ಲ, ಆ ಥರ ಆಗೋಯ್ತಲ್ಲ ಅನ್ನೋ ಥರ ಅನಿಸ್ತು.
ಕೇಳ್ತಿದ್ದೀರ ನಮ್ಮನ್ನ. ಇಲ್ಲ ಸರ್, ಅಂದರೆ ಸಿ ಅವರೇ ಅಂತಲ್ಲ ಸರ್, ಯಾರೇ ಆಗ್ಬೋದು, ಈಗ ನಮ್ಮದು ಕೂಡ ಎಲ್ಲ ಯಾರೇ ಹೊಸಬರು ಮಾಡುವಂಥ ಸಿನಿಮಾಗೆ ಇವತ್ತಿನ ದಿವಸ ಜನರನ್ನ ಥಿಯೇಟರ್ಗೆ ಕರೆಸುವಂಥದ್ದು ತುಂಬ ತುಂಬ ಕಷ್ಟ.
ಹ್ಞೂ ಹ್ಞೂ ಹೌದು.
ಹೊಸರಿಗೆ ಹೊಸಬ್ರಿಗೆ ಅಲ್ಲ sir, even star studded films ಕೂಡ ಚೆನ್ನಾಗಿದೆ ಅಂದರೆ ಬರ್ತಾರೆ, ಇಲ್ಲ ಅಂದರೆ ಬರಲ್ಲ.
ಹ್ಞೂ ಕರೆಕ್ಟು.
ಅಂದರೆ ಡೇ ಒನ್ ರಿವ್ಯೂಗೋಸ್ಕರ ವೆಯ್ಟ್ ಮಾಡ್ತಾರೆ ಸುಮಾರು ಜನ.
ಹ್ಞೂ ಹ್ಞೂ
ಒಂದಷ್ಟು ಜನ ಸಿನಿಮಾ ಲವರ್ಸ್ ಇರ್ತಾರಲ್ವ, ಅವ್ರು ನೋಡಿಬಿಟ್ಟು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ then ಕ್ರಮೇಣ ಸ್ಟಾರ್ಟ್ ಆಗುತ್ತೆ ಎಲ್ಲರೂ ಏನೋ
ಹ್ಞೂ
ಫ್ಯಾಮಿಲೀಸ್ ಆಗ್ಬೋದು, ಮತ್ತೆ ಮತ್ತೆ ನಿಧಾನಕ್ಕೆ ಸ್ಟಾರ್ಟ್ ಆಗುತ್ತೆ ಥಿಯೇಟ್ರಿಗೆ ಬರುವಂಥದ್ದು.
ಹ್ಞೂ ಹ್ಞೂ
ಇಲ್ಲಾಂದರೆ ಡೇ ಒನ್ನೇ ಹೋಗ್ಬಿಟ್ಟು ಏ ಸಿನಿಮಾ ನೋಡ್ಬಿಡ್ಬೇಕು ಅಂತ ಯಾರಿಲ್ಲ ಸರ್ ಈಗ.
ಹ್ಞೂ
ಅಂಥ ಒಂದು ಸಿಚುಯೇಷನಲ್ಲಿ ಹೊಸಬ್ರು ಸಿನಿಮಾಗೆ ಥಿಯೇಟ್ರಿಗೆ ಬರಬೇಕು ಅನ್ನೋದು it is a very very difficult time for small films and debutant actors.
ಹೌದು.
ಈಗ ನಾ ಈಗ ನಾನು ನಾವಿದ್ದೀವಿ, ನಾವು ನಮ್ಮ ಸಿನಿಮಾ ಯಾವತ್ತು ಸಿ ಈಗ ಸ್ಟಾರ್ಗಳಾಗಿದ್ದಾರೆ ಸರ್, ಈ ಎಲ್ಲ ಸ್ಟಾರ್ಗಳು ಯಾವತ್ತೋ ಒಂದು ದಿವಸ ಮೊದಲನೇ ಸಿನಿಮಾ ಮಾಡಿರೋರಲ್ವಾ?
ಹ್ಞೂ ಹ್ಞೂ ಹೌದು.
ಹೌದಾ ಅಲ್ಲ?
ಹ್ಞೂ ಹ್ಞೂ ಹ್ಞೂ
ಹೌದಲ್ವಾ? ಈಗ ನಮಗೂ ಇದೊಂದು ಹಂಬಲ್ ಬಿಗಿನಿಂಗು.
ಹ್ಞೂ
ಸೊ ಹಾ ಬಟ್ ಏನಂತ ಹೇಳಿದ್ರೆ ಆವಾಗ ಒಂಥರ ಇತ್ತು ಸೆಟಪ್, ಇವಾಗ ಒಂಥರ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಏನು ಏನು ಹೇಳೋಕ್ಕಾಗೋದು, ಯಾವುದು ಕರೆಕ್ಟು ಯಾವುದು ತಪ್ಪು ಅಂತ ಏನೂ ಹೇಳೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಬಟ್ ಏನಂತ ಹೇಳಿದ್ರೆ ಅಲ್ಟಿಮೇಟ್ಲಿ ಸಿನಿಮಾ ಗೆಲ್ಲಬೇಕು. ಹೊಸ ಹೊಸ ಹೊಸಬ್ರ ಸಿನಿಮಾ ಆಗ್ಬೋದು, ಸಣ್ಣ ಸಿನಿಮಾ ಆಗ್ಬೋದು, ದೊಡ್ಡ ಸಿನಿಮಾ ಆಗ್ಬೋದು, ಸಿನಿಮಾ ಗೆಲ್ಲಬೇಕು.
ಹ್ಞೂ
ಗೆಲ್ ಗೆಲ್ಲೋದಕ್ಕೆ ಒಂದು ಹಲವಾರು ಫ್ಯಾಕ್ಟರ್ಸ್ ಇದೆ.
ಹ್ಞೂ
ಸಿನಿಮಾ ನಿಲ್ಲಬೇಕು ನಿಲ್ಲಬೇಕು ಅಂತ ಹೇಳಿದ್ರೆ ಕಷ್ಟ. ಅಂದರೆ ಒಂದು ಹಲವಾರು ಸಿನಿಮಾಗಳು ಬರ್ತಾ ಇರುತ್ತೆ ಇಮಿಡಿಯೇಟ್ಲಿ, ಕಾಂಪಿಟೇಷನ್ ಆ ಥರ ಇದೆ.
ಹೌದು. ಹ್ಞೂ
ಯಾರನ್ನೂ ಏನೋ ಏನೋ ಯಾರ ಮೇಲೂ ದೂರ ಹೇಳೋಕ್ಕಾಗೋದಿಲ್ಲ, ಏನನ್ನೂ ಮಾಡೋಕ್ಕಾಗೋದಿಲ್ಲ, ನಮ್ಮ ಹಣೆ ಬರಹ ಅಷ್ಟೇ.
ಹ್ಞೂ ಸೊ ಫೈನಲ್ ಆಗಿ ಈಗ ಒಂದು ಪ್ರಶ್ನೆ ಹೀರೋಯಿನ್ಗೆ ಕೇಳ್ಬಿಡ್ತೀನಿ.
ಹ್ಞೂ
ನಮ್ಮ ನಾರಾಯಣ್ ರೆಡ್ಡಿ ಲವ್ ರೆಡ್ಡಿಯಾಗಿ ಬದಲಾಗಿದ್ದು ಹೆಂಗೆ ಅಂತ?
ನಮ್ಮ ನಾರಾಯಣ್ ರೆಡ್ಡಿಗೆ ನಮ್ಮ ಟ್ರೈಲರಲ್ಲಿ ನೋಡಿದಾಗೆ ಯಾ ಯಾ ದಿವ್ಯಾ, ನಮ್ಮ ದಿವ್ಯಾ ಚೇಂಜ್ ಮಾಡ್ತಾಳೆ.
ಹ್ಞೂ ನೀವೇನಾ ಚೇಂಜ್ ಮಾಡಿದ್ದು?
ಒಂದು ತರ್ಟಿ ಇಯರ್ಸ್ ಹುಡುಗನಿಗೆ ಒಂದು ಲವ್ ಅಟ್ ಫಸ್ಟ್ ಸೈಟ್ ಆಗಿ ಒಂದು ಒಳ್ಳೆ ಫುಲ್ ಹೋಲ್ ಫ್ಯಾಮ್ಲಿ ಬಂದು ಸಪೋರ್ಟ್ ಮಾಡಿದಾಗ ಈ ಭಗ್ನ ಪ್ರೇಮಿ ನಾರಾಯಣ್ ರೆಡ್ಡಿ ಅನ್ನೋ ಹುಡುಗ ಲವ್ ರೆಡ್ಡಿಯಾಗಿ ಪರಿವರ್ತನೆ ಆಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೀವು ನೋಡಬೇಕು ಅಂದರೆ, ಅಂತ ಒಳ್ಳೆ ಪ್ಯೂರ್ ಲವ್ ನೋಡಬೇಕು ಅಂದರೆ ನವಂಬರ್ ಟ್ವೆಂಟಿ ಸೆಕೆಂಡೇ, ಇನ್ನೊಂದು ಒಂದು ವಾರ ಇದೆ ಅಷ್ಟೇ, ಥಿಯೇಟ್ರಲ್ಲಿ ನೋಡಿಬಿಟ್ರೆ ಫುಲ್ ಕ್ಲಾರಿಟಿ ಬಂದ್ಬಿಡುತ್ತೆ.
ಹ್ಞೂ Thank you thank you sir. ಇಷ್ಟೊತ್ತು ಮಾತಾಡಿದ್ರಿ ಇಡೀ ಟೀಮು. ಆಲ್ರೆಡಿ ತೆಲುಗಿನಲ್ಲಿ ಹಿಟ್ ಆಗಿದೆ, ಕನ್ನಡದಲ್ಲೂ ಕೂಡ ಹಿಟ್ ಆಗಲಿ ಅಂತ ವಿಶ್ ಮಾಡ್ತಾ ಇಷ್ಟೊತ್ತು ಮಾತಾಡೋಕ್ಕೆ thank you sir, all the best, ಎಲ್ಲರಿಗೂ ಒಳ್ಳೆಯದಾಗಲಿ.
Thank you, thank you, thank
Thank you thank you so much,
Thank you
you sir, thank you so much.
thanks for hosting us.
thank you sir.
ಒಂದಷ್ಟು ಜನಕ್ಕೆ ಹೇಳಿ ನಮ್ಮ ಸಿನಿಮಾ ಬಗ್ಗೆ.
ಖಂಡಿತ ಖಂಡಿತ ಸರ್.
ನಿಜವಾಗ್ಲೂ ಹೊಸಬ್ರ ಸಿನಿಮಾಗಳು, ಈ ಥರ ಸಿನಿಮಾಗಳೆಲ್ಲ ಜನರಿಗೆ ರೀಚ್ ಆಗೋದು ತುಂಬ ಕಷ್ಟ.
ಕಷ್ಟ.
ಸೊ ನಿಮ್ಮಂಥವ್ರ ಸಹಾಯದಿಂದ, ಈ ಥರ ಇಂಟರ್ವ್ಯೂಸಿಂದ ಒಂದು ಅವ್ರಿಗೆ ಅವ್ರಿಗೆಲ್ಲ ತಲುಪೋ ಒಂದು ಪ್ರಯತ್ನ ನಿಮ್ಮ ಕಡೆಯಿಂದ ನಿಮ್ಮ ಸಾಥ್ ಕೊಡಿ. Thank you.
Thank you sir, thank you, all the best.
Thank you sir. Yeah, it was good sir, thank you.
Thank you thank you.
ಚೆನ್ನಾಗಿತ್ತು.